ಹಾಂ
ಅಧ್ಯಕ್ಷ ಈಗ ಗೆದ್ದಿದ್ದಾರೆ. ಆಗ ಈಗ ಮುಬಾರಕ್ ಬಂದು ಕೊತ್ತೂರು ಮಂಜು ಮೇಲೆ ಎಲ್ಲೋ ಸ್ವಲ್ಪ ಆರೋಪ ಮಾಡ್ತಾ ಇದ್ದಾರೆ. ಅದು ಏನು ನಿಜಾನ ಏನು ಅಂತ ಸರ್? ಅವರು ಫೋರ್ ಟ್ವೆಂಟಿ ಅದು ಇದು ಅಂತೆಲ್ಲ ಹೇಳ್ತಿದ್ದಾರೆ ಮುಬಾರಕ್.
ಹಾಂ ಹಾಂ ಹಾಂ
ಮೊನ್ನೆ ಪ್ರೆಸ್ ಮೀಟು ಮಾಡಿ ತಾಕತ್ತು ಇವಾಗ ತೋರಿಸಿ, ಸುಪ್ರೀಂ ಕೋರ್ಟಿಂದ ವಜಾ ಮಾಡಿಸ್ಕೊಂಡ್ ಬನ್ನಿ, ನೀವು ಸ್ಟೇಟ್ ತಂದಿರೋದನ್ನು ಅಂತ ಅವ್ರ ತಾಕತ್ ಬಗ್ಗೆ ಪ್ರಶ್ನೆ ಮಾಡಿದ್ರು.
ಹ್ಞೂ ಹ್ಞೂ ಸರ್, ಅಲ್ಲಿ ನಗರಸಭೆ ಅಧ್ಯಕ್ಷರ ಎಲೆಕ್ಷನ್ ಟರ್ಮ್ ಅಲ್ಲಿ ಅವರು ಮನೆಯಲ್ಲಿ ಅವರು ಗೆಸ್ಟ್ ಹೌಸ್ದಲ್ಲಿ ಸುಮಾರು ಇಪ್ಪತ್ತೆರಡು ಕೌನ್ಸಿಲರ್ಸ್ಗೆ ಅವ್ರು ಕರೆದಿದ್ರು.
ಏನು ಯಾವ ಥರ
ನಾವೆಲ್ಲ ಅಲ್ಲಿ ಇದ್ದರು. ಅವಾಗ ಆವಾಗ ಕಾಂಗ್ರೆಸ್ನಲ್ಲಿ ಅಫಿಷಿಯಲಿ ಕ್ಯಾಂಡಿಡೇಟ್ ಯಾರು ಡಿಕ್ಲೇರ್ ಮಾಡ್ತಾರೆ ಅವ್ರಿಗೆ ಮಾಡಬೇಕಂತ ಹೈಕಮಾಂಡ್ ಏನು ಡಿಸೈಡ್ ಮಾಡ್ತದೆ ಅದ್ರ ಮೇಲೆ ನೀವು ಭದ್ರವಾಗಿದ್ದು ನಮಗೆ ಎಲ್ಲ ಸಹಾಯ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು, ನೀವು ಎಲ್ಲ ಇದ್ದಿ ಅಂತ ಅವರು ಎಮ್ ಎಲ್ ಸಿ ನಸೀರ್ ಸಾಹೇಬರು, ನಮ್ಮ ಶಾಸಕರು ಕೊತ್ತೂರು ಮಂಜಣ್ಣ ಅವರು, ಅನಿಲ್ ಕುಮಾರ್ ಸಾಹೇಬರು, ಇವ್ರು ಮೂರು ಜನನು ಎಲ್ಲ ಕೌನ್ಸಿಲರ್ಸ್ಗೆ ಯಾರ್ಯಾರು ಕಾಂಗ್ರೆಸ್ನಲ್ಲಿ ಸೇರ್ಪಡೆ ಆಗಿದ್ದಾರೆ, ಜೆ ಇವಾಗ ಬಿ ಜೆ ಪಿಯಿಂದ ಸೇರ್ಪಡೆ ಆಗಿದ್ದಾರೆ, ಜೆ ಡಿ ಎಸ್ನಲ್ಲಿ ಸೇರ್ಪಡೆ ಆಗಿದ್ದಾರೆ, ಇಂಡಿಪೆಂಡೆಂಟ್ ಸೇರ್ಪಡೆ ಆಗಿದ್ದಾರೆ, ಅದು ಬಿಟ್ಟು ಹನ್ನೆರಡು ಕಾಂಗ್ರೆಸ್ಸಿಂದ ಕಾಂಗ್ರೆಸ್ ಸಿಂಬಲ್ ತೊಗೊಂಡು ಹನ್ನೆರಡು ಜನ ಕೌನ್ಸಿಲರ್ಸ್ ಗೆದ್ದಿದ್ದಾರೆ. ಅದರಲ್ಲಿ ಒಬ್ಬರು ಮುಬಾರಕ್ ಸಾಹೇಬರು ಕಾಂಗ್ರೆಸ್ ಪಾರ್ಟಿ ಬಿಟ್ಟು ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಹೋಗ್ಬಿಟ್ರು ಅವರು. ಅವರು ಯಾರ್ಯಾರು ಕಾಂಗ್ರೆಸ್ ಸಿಂಬಲ್ನಲ್ಲಿ ಗೆದ್ದಿದ್ರು ಅವ್ರಿಗೆ ವಿಪ್ಪು ಇಶ್ಯೂ ಮಾಡಿದ್ರು. ಅವಾಗ ವಿಪ್ಪು ಜಾರಿ ಮಾಡಿದ್ರು ಅವರು. ಆ ವಿಪ್ಪು ಜಾರಿ ಮಾಡಿ ಅವರು ಡಿ ಸಿ ಸಿ ಅಧ್ಯಕ್ಷ ಅಧ್ಯಕ್ಷರ ಕಡೆಯಿಂದ ವಿಪ್ಪು ತೊಗೊಂಡು ಬಂದು ಕೊಟ್ಟರು. ನಾನು ಆವಾಗ ಅಲ್ಲೇ ಇದ್ದೆ. ಆ ವಿಪ್ಪು ಅರ್ಧಾಕಿ ಬಿಸಾಕ್ಬಿಟ್ಟು ಭಾಳ ಕೆಟ್ಟ ರೀತಿಯಿಂದ ನಮ್ಮ ಶಾಸಕರಿಗೆ ಅವರು ಮಾತು ಹೇಳ್ತಾರೆ. ಅವರು ಅರ್ಧಾಕ್ಬಿಟ್ಟು ಬಿಸಾಕಿ ಹೋಗ್ಬಿಟ್ರು. ಅವರು ಹೋಗ್ಬಿಟ್ಟಿದ್ರೆ ಸರೋಗ್ತಾ ಇತ್ತು ಅದು. ತಿರ್ಗಾ ಮತ್ತೆ ವಾಪಸ್ ಬಂದು ಅವ್ರ ಬಾಯಿಂದ ಭಾಳ ಕೆಟ್ಟ ರೀತಿಯಿಂದ ನಮ್ಮ ಎಷ್ಟಿದ್ರ ನೋಡ್ರಿ, ನಮ್ಮ ಶಾಸಕರು ಅವರು, ನಮ್ಮ ಊರಿನಲ್ಲಿ ನಾವು ಎಲ್ಲ ಓಟ್ ಹಾಕಿ ಗೆದ್ಸಿರೋದು ಅವ್ರಿಗೆ, ಅವ್ರ ಬಗ್ಗೆ ಅವರು ಕೆಟ್ಟ ರೀತಿಯಿಂದ ಮಾತಾಡೋದು ಎಲ್ಲಿ ಗಂಟ ಸರಿ ಅದು? ಯಾಕೆ ಆ ರೀತಿ ಅವ್ರು ಮಾತಾಡ್ತಾರೆ? ಅಲ್ಲ, ಅವರು ಅವರು ವಿಪ್ಪು ಅರ್ಧಾಕಿ ಬಿಸಾಕ್ಬಿಟ್ಟು ಬಂದು ಅವ್ನ ಗೆಸ್ಟ್ ಹೌಸ್ನಲ್ಲಿ ಮೀಟಿಂಗ್ ಮಾಡೋದು, ಅವನು ತಲೆ ಹಿಡಿಯೋ ಅಂತ ಏನೋ ಒಂದು ಕೆಟ್ಟ ರೀತಿಯಿಂದ ಅವ್ರು ಮಾತಾಡ್ತಾರೆ. ಆರ್ ಎಸ್ ಎಸ್ ಅವ್ರಂತ ಹೇಳ್ತಾರೆ. ಅದು ನಾನು ಕೇಳಿದೆ. ಅದು ನೋಡಿ, ಫಸ್ಟು ಆರ್ ಎಸ್ ಎಸ್ ಅಂತ ಬ್ರ್ಯಾಂಡ್ ಕೊಟ್ಟಿದೆ ಎಮ್ ಎಲ್ ಎ ಸಾಹೇಬ್ರಿಗೆ ಇವರು ಮುಬಾರಕ್ ಅವರು. ಇವಾಗ ಆಮೇಲೆ ಅದು ಮಾರನೇ ದಿವಸ ನಮ್ಮ ನಗರಸಭೆಯಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಅನಿಲ್ ಕುಮಾರ್ ಸಾಹೇಬ್ರಿಗೆ, ಮಂಜು ಅಣ್ಣಗೆ ಕರೀತಾರೆ. ಆವಾಗ ಅವ್ರು ಬಂದು ಅಲ್ಲಿ ಮೀಡಿಯಾ ಅವ್ರಿಗೆ ಹೇಳ್ತಾರೆ, ನಮ್ಮ ಆರ್ ಎಸ್ ಎಸ್ ಅವರಂತ ಮುಬಾರಕ್ ಹೇಳ್ತಾರೆ ಅಂತ. ಇವಾಗ ಇವ್ರು ನೋಡಿದಾರೆ ಆರ್ ಎಸ್ ಎಸ್ ಅವರಂತ, ಇವ್ರು ಯಾರು ಹೇಳಕ್ಕ? ಇವಾಗ ಮುರ್ಬಾಗಲ್ದಲ್ಲಿ ಸಿಟಿ ಬ್ಲಾಕ್ ಪರ್ಸೆಂಟ್ ಕಾಂಗ್ರೆಸ್ನಲ್ಲಿ ನಮ್ಮ ಮುಸ್ಲಿಮ್ಸ್ ಅವರಿದ್ದಾರೆ. ಮತ್ತೆ ಅವರು ಮಿಸ್ಸಸ್ಗೆ ಅಧ್ಯಕ್ಷರು ಮಾಡಿದ್ದಾರೆ ಅಲ್ಲಿ. ಅವ್ರ ಹತ್ರ ಕ್ಯಾಸ್ಟಿಸಮ್ ಇದ್ದಿದ್ರೆ, ಅವರು ಆರ್ ಎಸ್ ಎಸ್ ಅವ್ರು ಇದ್ದಿದ್ರೆ ಯಾಕೆ ಮುಸ್ಲಿಮ್ಸ್ ಅವ್ರಿಗೆ ಮಾಡ್ತಾ ಇದ್ರು ಅವರು? ಇದು ಇದೆಲ್ಲ ಮಾತು ಅವರು ನೋಡಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು. ಅವರು ಕೆಪಾಸಿಟಿ, ಅವ್ರ ತಾಕತ್ತಿದ್ದಿದ್ರೆ ನಿನ್ಕೊಂಡು ಗೆಲ್ಬೇಕಾಗಿತ್ತು ಅವರು. ಯಾಕೆ ವಾಪಸ್ ತೊಗೊಂಡ್ರು ನಾಮಿನೇಷನು? ನಾಮಿನೇಷನ್ನೇ ವಾಪಸ್ ತೊಗೊಂಡ್ರಲ್ಲ ಅವರು, ಯಾಕೆ ತಾಕತ್ತಿದ್ದಿಲ್ಲ ಅವ್ರಿಗೆ? ತೋರಿಸ್ಬೇಕಾಗಿತ್ತು ನಿಮ್ಮ ತಾಕತ್ತು. ನಿಮ್ಮ ಹತ್ರ ಮೆಂಬರ್ಸ್ ಇತ್ತಲ್ಲ ಅವ್ರು. ಇನ್ನೊಂದು ಮಾತು ಹೇಳಿದ್ರು ಅವರು, ಹದಿನೈದು ಮುಸ್ಲಿಮ್ಸು ಕೌನ್ಸಿಲರ್ಸ್ ಇದ್ದಾರೆ, ಅದರಲ್ಲಿ ಎಮ್ ಎಲ್ ಸಿ ನಸೀರ್ ಸಾಹೇಬ್ರದ್ದು ಒಬ್ರದ್ದು ಸೇರಿಸ್ಕೊಂಡ್ರೆ ಹದಿನಾರು ಜನ ಇದ್ದೀರಿ, ಅದರಲ್ಲಿ ನನಗೆ ನಾಲ್ಕು ಜನ ನನ್ನ ಸೇರ್ಕೊಂಡು ನಾವು ಐದು ಜನ ಮುಸ್ಲಿಮ್ಸ್ ಅವ್ರು ನಮ್ಗೆ ಸಪೋರ್ಟ್ ಮಾಡ್ರು, ಮಿಕ್ಕಿದ ಹನ್ನೊಂದು ಜನ ನಮಗೆ ಸಪೋರ್ಟ್ ಮಾಡಿಲ್ಲ. ನೀವು ಯಾವ ಒಳ್ಳೆ ಕೆಲಸ ಮಾಡಿದಾರ ಅಂತಾರೆ ನಿಮಗೆ ನಾವು ಸಪೋರ್ಟ್ ಮಾಡಬೇಕಾಗಿರೋದು ಅಲ್ಲ ರೇ. ನಿಮ್ಮ ನೀವು ಮಾಡಿ ನೀವು ಮಾಡಿರೋದು ಎಮ್ ಎಲ್ ಎಲೆಕ್ಷನ್ನಲ್ಲಿ ಏನು ಮಾಡಿದಾರ ಅಂತ ನಮಗೇನು ಗೊತ್ತಿಲ್ಲ ಅಲ್ಲ. ಮುಸ್ಲಿಮ್ಸ್ ಬಗ್ಗೆ ನಿಮಗೆ ಭಾಳ ಪ್ರೀತಿ ಇವಾಗ ಬಂದ್ಬಿಟ್ಟಿದೆಲ್ಲ. ಆ ಸಿ ಎಮ್ ಆರ್ ಶ್ರೀನಾಥ್ ಅವರು ಎಲೆಕ್ಷನ್ ನಿಂತ್ಕೊಂಡಿದ್ರಲ್ಲ, ನೀವು ಅವಾಗ ಕಾಂಗ್ರೆಸ್ನಲ್ಲಿ ಡಿಮ್ಯಾಂಡ್ ಮಾಡ್ತೀರಾ, ನಾಲ್ಕೂವರೆ ಕೋಟಿ ನಮಗೆ ಕೊಟ್ಟರೆ ನಿಮಗೆ ಮಾಡ್ತೀರಾ ಅಂತ ನೀವು ಡಿಮ್ಯಾಂಡ್ ಮಾಡ್ತೀರಾ. ಅವಾಗ ನಿಮ್ಗೆ ಡಿಮ್ಯಾಂಡ್ ಒಪ್ಪಿಲ್ಲ. ಅವಾಗ ಡಿಮ್ಯಾಂಡ್ ಒಪ್ಕೊಂಡು ನಾಲ್ಕೂವರೆ ಕೋಟಿ ಕೊಟ್ಬಿಟ್ಟಿದ್ರೆ ಆರ್ ಎಸ್ ಎಸ್ ಅವರಲ್ಲ, ಕೊತ್ತೂರು ಮಂಜು ಅವರು. ಅವ್ರು ಕೊಟ್ಟಿಲ್ಲಲ್ಲ, ಅದ್ರಿಗೆ ಆರ್ ಎಸ್ ಎಸ್ ಬ್ರ್ಯಾಂಡ್ ಕೊಟ್ಬಿಟ್ಟಿರೋದು ಅವ್ರಿಗೆ. ಅಲ್ಲಿಂದ ಬಂದು ಇಲ್ಲಿ ಸಿ ಎಮ್ ಆರ್ ಕಡೆ ಬಂದರು. ಪಾಪ ಅವ್ರು ನಾಲ್ಕು ವರ್ಷ ದೇವರಂತ ಮನುಷ್ಯ ಅವರು, ನಾಲ್ಕು ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಿದ್ದು ಸಿ ಎಮ್ ಆರ್ ಶ್ರೀನಾಥ್ ಅವರು. ನಾನು ಅವಾಗ ಅವ್ರ ಜೊತೆನಲ್ಲಿ ಇದ್ದೆ. ನಾಲ್ಕು ವರ್ಷ ಅವ್ರು ಸೇವೆ ಮಾಡ್ಕೊಂಡು ಬಂದಿದ್ದು, ಒಂದು ರಾತ್ರಿನಲ್ಲಿ ಎಲ್ಲ ನೀರಿನಲ್ಲಿ ಆಗ್ಬಿಟ್ಟು ಹೋಗ್ಬಿಟ್ರು ಅವರು. ನೋಡಿ, ಮುಸ್ಲಿಮ್ಸ್ ವಾರ್ಡ್ದು ಎಷ್ಟು ಜವಾಬ್ದಾರಿ ಇದೆ ಅಷ್ಟು ಪೂರ್ತಿ ಜವಾಬ್ದಾರಿ ತೊಗೊಂಡು ಮುಬಾರಕ್ ಅವ್ರು ತೊಗೊಂಡೋಗಿದ್ದು. ಅದು ಜವಾಬ್ದಾರಿ ಅವ್ರು ನಿಭಾಯಿಸ್ತಿಲ್ಲ. ಅವರು ಸರಿಯಾಗಿ ಮುಸ್ಲಿಮ್ಸ್ ವಾರ್ಡ್ಗೆ ಹೋಗಿಲ್ಲ, ಅವಾಗ ಸರಿಯಾಗಿ ಕೆಲಸ ಮಾಡಿಲ್ಲ. ಮುಸ್ಲಿಮ್ಸ್ ಅವರು ಓಟ್ ಹಾಕಿಲ್ಲ ಅಂತ ಹೇಳಿ ಕೆಟ್ಟ ಹೆಸರು ಬಂತು. ಅಲ್ಲಿ ಸುಮಾರು ಗ್ರೂಪ್ಗಳಲ್ಲಿ ಒಂದು ತಿಂಗಳು ಎರಡು ತಿಂಗಳು ಗ್ರೂಪ್ಗಳಲ್ಲಿ ನಡೀತು, ಏನು ಮುಸ್ಲಿಮ್ಸ್ ಅವರು ಸಿ ಎಮ್ ಆರ್ಗೆ ಮೋಸ ಮಾಡಿಬಿಟ್ರು. ಮುಸ್ಲಿಮ್ಸ್ ಅವ್ರು ಯಾರು ಮೋಸ ಮಾಡಿಲ್ಲ ಸ್ವಾಮಿ, ಮುಬಾರಕ್ ಒಬ್ಬನೇ ಮೋಸ ಮಾಡಿರೋದು. ನಾವು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲ ಮುಸ್ಲಿಮ್ಸ್ಗೆ ಅವಮಾನ ಮಾಡಿಬಿಡ್ರಿ, ಒಬ್ಬ ಮುಸ್ಲಿಮ್ಸ್ ಯಾರು? ಮುಬಾರಕ್ ಮುಬಾರಕ್ ಅವತ್ತು ತಪ್ಪು ಮಾಡಿದ್ದು.